ಕರ್ಕೊಂಡೋಗಿ ಹೋಮ ಹಾಕ್ತೀನಿ ಮಶಾಣದಲ್ಲಿ ಇವತ್ತೇ ಹಾಕ್ತೀನಿ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು ಭಾಳ ಅದ್ಭುತವಾದ ವಿಶೇಷವಾದ ದಿನ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಲಾಸ್ಟ್ ಟೈಮ್ ಅಮ್ಮನ ಸನ್ನಿಧಾನದ ಮೇಲೆ ಸಿಡಿಲು ಬಿದ್ದಿತ್ತು. ಆ ಸಿಡಿಲಲ್ಲಿ 30-40 ಜನ ಪ್ರಾಣ ಕಾಪಾಡಿದಂಥ ತಾಯಿ ಅಮ್ಮನವರು ವಾಗ್ದಾನ ಕೊಟ್ಟಿದ್ದರು, ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ದೀಪಗಳ ಹಚ್ಚಿ ಅಮ್ಮನ ಪೂಜೆ ಮಾಡ್ಕೊಂಡು ಬನ್ನಿ, ಆಮೇಲೆ ನನ್ನ ಅಭಿಷೇಕ ಮಾಡಿ ಅಂತ ಹೇಳಿದಾಗ ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಸೇರಿ ಮಾರಮ್ಮನ ದೇವಸ್ಥಾನಕ್ಕೆ ಬಂದು ಇವತ್ತು ದೀಪಗಳು ಹಚ್ಚಿ ಅಮ್ಮನ ಆರಾಧನೆ ಮಾಡಿ ಮಂಗಳಾರತಿ ತಗೊಂಡು ಇಲ್ಲಿ ಎಲ್ಲ ಅದ್ಧೂರ್ಯವಾಗಿ ನಡೀತಾ ಇದೆ ಗೈಸ್. ಇಲ್ಲಿ ಇಂದ ಹೋದ ಮೇಲೆ ಅಮ್ಮನಿಗೆ ಅಭಿಷೇಕ ಆಗುತ್ತೆ, ಅದು ಸಹ ನಾನು ನೋಡಿಸ್ತೀನಿ. ಇನ್ನೊಂದು ವಿಶೇಷವಾದ ಸೂಚನೆ ಏನಂದರೆ, ಇದೇ 23ನೇ ತಾರೀಕು ಭಾಳ ಗ್ರ್ಯಾಂಡಾಗಿ ಅಮ್ಮನವ್ರನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ. ಊರೆಲ್ಲ ಮೆರವಣಿಗೆ ಇರ್ತದೆ. ಆವತ್ತಿನ ದಿನ ಜಾತ್ರೆ ಇರ್ತದಲ್ಲ ಗೈಸ್, ಆ ಥರ ಮಾಡ್ತಾರೆ ಭಕ್ತರಳ್ಳಿಯಲ್ಲಿ. ದಯವಿಟ್ಟು ನೀವೆಲ್ಲ ಬರಬೇಕು ಅಂತ ನನ್ನ ವಿನಂತಿ. ನಿಮ್ಮ ಸಕಲ ಕಷ್ಟಗಳು ದೂರ ಆಗುತ್ತೆ. ಈ ದೇವಸ್ಥಾನಕ್ಕೆ ಬಂದು ಅಮ್ಮನವರ ಹತ್ರ ನೀವು ಹರಕೆ ಕಟ್ಕೊಂಡು ಹೋದರೆ 100ಕ್ಕೆ 100% ನಿಮ್ಮ ಎಲ್ಲ ಕೆಲಸಗಳು ಆಗುತ್ತೆ. ಅದು ಮಾಟ ಮಂತ್ರ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಕೆಡುಕಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆಗೆ, ನಿಮ್ಮ ಮನೆಯಲ್ಲಿ ದುಡ್ಡು ಕಾಸಿನ ಸಮಸ್ಯೆ ಇದ್ದರೆ ಸಹ ಎಲ್ಲವೂ ಸಹ ಅಮ್ಮನವರು ನಿಮ್ಮನ್ನು 100% ಅವರು ನಿಮ್ಮ ಹರಕೆ ಹೊತ್ಕೊಂಡ್ರೆ ನಿಮ್ಮ ಎಲ್ಲ ಕಷ್ಟ, ಸಕಲ ಕಷ್ಟಗಳು ಪರಿಹಾರ ಆಗುತ್ತೆ ಗೈಸ್. ಇವಾಗ ಮಾರಮ್ಮನಿಗೆ ಮಂಗಳಾರತಿ ಆಗ್ತಾ ಇದೆ. ಅಮ್ಮನವರ ಹತ್ರ ನಾವೆಲ್ಲ ಮಂಗಳಾರತಿ ತಗೊಳ್ಳೋಣ. ಮಂಗಳಾರತಿ ತಗೊಂಡು ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವೂ ಸಹ ನಾನು ನೋಡಿಸ್ತೀನಿ, ಒಂದು ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಗೈಸ್. ಈ ವಿಡಿಯೋನ ಮಿಸ್ ಮಾಡಬೇಡಿ, ಯಾಕಂದರೆ ಸಂಪೂರ್ಣವಾಗಿ ಮಾಹಿತಿ ಬೇಕಂದರೆ ನೀವು ನೋಡಿ. ಯಾಕಂದರೆ ಅಲ್ಲಿ ಬಂದ ಭಕ್ತಾದಿಗಳು ಅಲ್ಲಿ ಏನೇನು ಆಗುತ್ತೆ ಎಲ್ಲವನ್ನೂ ಸಹ ನಾನು ಈ ವಿಡಿಯೋದಲ್ಲಿ ನೋಡಿಸ್ತೀನಿ ಗೈಸ್. ಬನ್ನಿ ಇವಾಗ ದೇವಸ್ಥಾನದ ಕಡೆ ಹೋಗಿ ನಾವೆಲ್ಲ ಸಂಪೂರ್ಣವಾಗಿ ಅಮ್ಮನವರ ಅಭಿಷೇಕ ಎಲ್ಲವೂ ಸಹ ನಾವು ನೋಡೋಣ ಬನ್ನಿ.
ಏನ್ ಸಮಾಚಾರ ಹೇಳ್ಬೇಕಣ್ಣ?
ಅಲ್ಲಿಗೆ ಇನ್ನ ಹೊಡಿಬೇಕಾ? ಹ್ಞೂ ಅಂತೆ, ಹೊಡಿಬೇಕಂತೆ, ಕಟ್ ಹೊಡಿತೈತೆ.
ಬಾಯ್ ಕಟ್ಟಾಕವ್ರೇನಮ್ಮ?
ಹ್ಞೂ, ಮತ್ತೆ ಎಲ್ಲಿ ಮಶಾಣದಾಗ ಬಿಡಿಸ್ಬೇಕಾ? ಬಾಯಿ ಬಿಡಿಸ್ಬೇಕಾ ಮಶಾಣದಾಗ? ಬಿಡಿಸ್ತೀರಿ ಬಿಡು, ಮಶಾಣದಾಗ ಕರ್ಕೊಂಡೋಗಿ ಹೋಮ ಹಾಕ್ತೀರಿ ಮಶಾಣದಲ್ಲಿ. ಇವತ್ತೇ ಹಾಕ್ತೀರಿ ಬಿಡು, ಇಲ್ಲಿ ಹಾಕಲ್ಲ ಮಶಾಣದಲ್ಲಿ. ಇನ್ನ ಟೈಮ್ ಐತೆ ಮಶಾಣ ಪೂಜೆ ಹಾಕಕ. ಈಗಲ್ಲ ಹಾಕಲ್ಲ, ಸಾಯಂಕಾಲ ಪೂಜೆ ಮಾಡ್ಬೇಕಾ? ಮಾಡ್ತೀರಿ ಇವಾಗ? ಅಲ್ಲಿ ಮಾಡ್ತಾ ಇಲ್ಲ, ಅಲ್ಲಿ ಮಾಡೋಣ ಅಂದ್ರೆ ನಾವೇನ್ ಮಾಡೋಣ? ಇಲ್ಲಿ ಬಂದಿದ್ದು ಪೂಜೆ ಮಾಡ್ಬೇಕು, ಏನ್ ಮಾಡ್ಬೇಕು ಕೇಳು. ನೀನ್ ರೆಡಿ ಮಾಡ್ಬೇಕು, ನಾವು ರೆಡಿ ಮಾಡಕ್ಕಾಗ್ತದ? ಅಲ್ಲಿ ಬಂದು ಎಲ್ಲ ಇದ್ ಮಾಡ್ಬಿಟ್ಟವ್ರೆ, ರೆಡಿ ಮಾಡಿ ಕಳಿಸ್ತೀರಿ, ಮಾಡ್ತೀರಿ, ರೆಡಿ ಮಾಡಿ ಕಳಿಸ್ತಾಳೆ ಅಮ್ಮನ್ ಬಿಡು. ಅಲ್ಲಿಗೆ ಹೊಡಿಬೇಕಾ? ನಾಲ್ಗೆನೆ ಕಿತ್ತಾಕ್ಬಿಟ್ಟವ್ರ? ಹಾಂ, ಈಗ ಅಭಿಷೇಕ ಸ್ಟಾರ್ಟ್ ಮಾಡ್ಬೇಕಿಲ್ಲಿ, ಎಲ್ಲ ರೆಡಿ ಮಾಡಿ ಕಳಿಸ್ತೀವಿ. ಇಲ್ಲಿ ಇಲ್ಲೇ ಬಂದ್ಬಿಡು, ಇಲ್ಲೇ ನಾವೇ ಮಾಡ್ತೀವಿ ಬಿಡು, ಅಮ್ಮನ ಹತ್ರ ಮಾಡ್ಬೇಕು ಇವಾಗ.
ನನ್ನ ಮಗುನ ಕರಿ. ಹಾ, ಬರ್ತಾರೆ ಬರ್ತಾರಮ್ಮ.
ಕಟ್ಟಾಕಿದ್ರು ಬಿಟ್ಟೋಯ್ತು.
ಕರಿ ಬೇಗ.
ಬಿಡಿ ಬಿಡಿ ಬಿಡಿ.
ಎಷ್ಟು ಜನ ಬಂದಿದ್ದಾರೆ? 5 ಜನ ಅಕ್ಕ ತಂಗಿರೋದು. ಈ ಭದ್ರಕಾಳಿ ನನ್ನ ಮಗು ಪೂಜೆಗೆ ದಾರಿನೇ ಚೇಂಜ್ ಮಾಡಿದೆ. ಈ ದಿವಸ ಯಾಕೆ ಚೇಂಜ್ ಆಗಿರ್ಲಿಲ್ಲ? ಇನ್ನೂ ಒಂದು ಜಾಗ ಚೇಂಜ್ ಆಗ್ತದೆ, ಅದೇ ಜಾಗನೇ. ಇದೇ 3 ತಿಂಗಳಲ್ಲಿ ಇನ್ನೂ ತುಂಬಾ ಬೆಳೀತದೆ ಇದು, ಸರಿನಾ? ನಿನ್ ಜೊತೆ ನನ್ನ ಮಗುನೂ ಇರ್ತದೆ. ನಿನ್ ಕಷ್ಟಗಳೆಲ್ಲ ಹೋಗ್ತದೆ, ನಿನ್ನ ಆಸೆ ತೀರಿಸ್ತದೆ. ಇದೇ 3 ತಿಂಗಳಲ್ಲಿ ತೀರಿಸ್ತದೆ.
ಇಲ್ಲಿ ಬಂದಿರೋದು ನನ್ನ ಮೇಲೆ ಇದ್ದಿದ್ದ ದೇವತೆ 5 ಜನ ಇಲ್ಲಿ ಬಂದ ಮೇಲೆ ಕರೆಸ್ಕೊಟ್ಟಿದ್ದಾಳೆ. 5 ಜನನೂ ಶಕ್ತಿಶಾಲಿಗಳು. ಅದರಲ್ಲಿ ಈ ತಾಯಿ ಎರಡನೇ ತಾಯಿ ನನಗೆ. ಅದಕ್ಕೆ ಆ ಅಮ್ಮ ನನ್ನ ಮೇಲೆ ಇನ್ನೂ ಒಂದು ತಾಯಿ ಬರ್ತಾಳೆ ಅಮಾವಾಸ್ಯೆಗೆ, ದುರ್ಗಾ ಪರಮೇಶ್ವರಿ ಬರ್ತಾಳೆ ಅಂತ ಆಹ್ವಾನ ಕೊಟ್ಟಿದೆ. ಇಲ್ಲಿ ಸತ್ಯ ಇದೆ, ಬಂದು ಏನಾದರೂ ಕೇಳ್ಕೊಂಡ್ರು 100% ನೆರವೇರ್ತದೆ. ಅದೇನಾದರೂ ಆಗಲಿ ಒಂದೇ ವಾರದಲ್ಲಿ ನೆರವೇರಿಸ್ಕೊಡ್ಬೋದು ಆರಾಮಾಗಿ.
ಸರ್, ಹೊಸದಾಗಿ ಬರೋ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಏನಂದರೆ ಬರೋರು ನಂಬಿಕೆಯಿಂದ ಬರಬೇಕು. ನಂಬಿಕೆಯಿಂದ ಬಂದರೆ ಎಲ್ಲ ಸಿಗುತ್ತೆ. ನಂಬಿಕೆ ಇಲ್ಲದೆ ಬಂದು ಇಲ್ಲಿ ಆ ಥರ ಈ ಥರ ಅಂದರೆ ರಿಟರ್ನ್ ಆಗುತ್ತೆ. ಏನೇ ಆಗಲಿ ನಂಬೇಕು, ಏನೇ ಆದರೂ ಆಗಲಿ ಫಸ್ಟು ನಂಬಿಕೆಯಿಂದ ಬಂದು ಆಮೇಲೆ ಇದು ಇಲ್ಲಿ ಅದು ಮಾಡ್ತಾರೆ ಇದು ಮಾಡ್ತಾರೆ ಅನ್ನೋದು ಏನೂ ಮಾತ್ರ ಎಲ್ಲ ಅವ್ರಿಗೆ ಗೊತ್ತಾಗುತ್ತೆ. ಬೇರೆಯವರಿಂದಲ್ಲ, ಅವ್ರ ಕಣ್ಣಿಗೆ ಕಾಣಿಸುತ್ತಲ್ಲ, ಅವ್ರು ಕಾಣಿಸೋದನ್ನ ಅವ್ರು ನಂಬಬೇಕಷ್ಟೇ. ನಂಬಿಕೆಯಿಂದ ಬಂದರೆ 3 ದಿನ ಒಂದು ವಾರ ಒಳಗಡೆ ಕ್ಲಿಯರ್ ಆಗುತ್ತೆ.
ಏನೇ ಸಮಸ್ಯೆ ಇರಲಿ ಅಮ್ಮನ ಪವಾಡ.
ಏನೇ ಸಮಸ್ಯೆ ಇರಲಿ 100%. ಆಗಿಲ್ಲ ಅಂದರೆ ನಾನು ಚಾಲೆಂಜ್ ಮಾಡ್ತೀನಿ, ಯಾರಿಗಾದ್ರೂ ಸರಿ, ಅದು ಎಂಥವ್ರಿಗಾದ್ರೂ ನಾನು ಚಾಲೆಂಜ್ ಮಾಡ್ತೀನಿ.
ನೀವು ಎಲ್ಲಿಂದ ಬಂದಿರಂತ ಹೇಳಿದ್ರೆ?
ಬಂಗಾರಪೇಟೆ
ನೀವೇನು ಹೇಳಕ್ಕೆ ಬಯಸ್ತೀರಾ ಮೇಡಮ್?
ಪರವಾಗಿಲ್ಲ, ಬೇರೆಯವರು ನಮ್ಮ ಅಕ್ಕ ಇವರು.
ಹಾಂ ಹಾಂ.
ಹೌದಾ, ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ, ಸ್ವಲ್ಪ ಜೋರಾಗಿ.
ಬೊಮ್ಮ ಹೇಳಿ ಪರವಾಗಿಲ್ಲ.
ಎಲ್ಲ ಅವರ.